ವೇದಿಕೆಯಲ್ಲಿ ಹಿರಿಯರಿಗೆಲ್ಲ ಪ್ರಣಾಮಗಳನ್ನ ಸಲ್ಲಿಸ್ತ ಆ ರಾಯಭಾರಿ ವಿಶ್ವ ಕನ್ನಡ ಹಬ್ಬದ ರಾಯಭಾರಿ ಆ ಈ ಒಂದು ಪದ ಕೇಳೋದಕ್ಕೆ ಒಂದು ಒಂದು ಹೆಮ್ಮೆ ಆಗುತ್ತೆ ನನಗೆ ಆ ನಮ್ಮೆಲ್ಲರ ಬಹುತೇಕ ಇಲ್ಲಿರ್ತಕ್ಕಂಥ ಎಲ್ಲರ ಬದುಕಿನ ದೈನಂದಿನ ಬದುಕಿನ ರಾಯಭಾರ ಕನ್ನಡದ್ದು ಅಸ್ಮಿತೆ ನಮ್ಮೆಲ್ಲರದ್ದು ಕನ್ನಡ ಆ ಹೀಗಿರ್ಬೇಕಾದ್ರೆ ಕನ್ನಡವನ್ನ ಆಚರಿಸೋದು ಕನ್ನಡದ ಹಬ್ಬ ವಿಶ್ವ ಮಟ್ಟದಲ್ಲಿ ವಿಶ್ವ ಕನ್ನಡ ಹಬ್ಬವಾಗಿ ಆ ರೂಪುರೇಷೆಗೊಂಡು ದೊಡ್ಡ ಮಟ್ಟದಲ್ಲಿ ಕೊಂಡಾಡುವಂತಹ ಕನ್ನಡ ಕನ್ನಡತನವನ್ನ ಪಸರಿಸತಕ್ಕಂತಹ ಒಂದು ಶ್ರೇಷ್ಠ ಕಾರ್ಯದಲ್ಲಿ ತೊಡಗಿಸ್ಕೊಂಡಂತ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ನಮ್ಮ ಶಿವಕುಮಾರ್ ಸಾರಥ್ಯದಲ್ಲಿ ಇಂತಹ ಒಂದು ಒಳ್ಳೆ ಒಂದು ಯೋಚನೆ ಆಲೋಚನೆ ಕನ್ನಡದ ಯೋಚನೆ ನನ್ನ ಕೇಳೋದಾದ್ರೆ ಏನಂದ್ರೆ ನಮ್ಮ ಚಂದ್ರು ಅವರು ಮಾತಾಡೋದು ಈಗಷ್ಟೇ ಆ ಈ ತರ ಹಲವಾರು ಹಲವಾರು ಜನ ಅಂದ್ರೆ ಸಾವಿರಾರು ಜನ ವರ್ಷಗಟ್ಟಲೆ ಆಗಿರುತ್ತೆ ಕರ್ನಾಟಕದಿಂದ ಭಾರತದಿಂದ ಆಚೆ ಹೋಗಿ ಹೊರಗಡೆ ಇದ್ದು ಕೂಡ ಹೊರನಾಡಿನಲ್ಲಿದ್ರು ಕೂಡ ಕನ್ನಡವನ್ನ ಬಿಡದೆ ಕನ್ನಡವನ್ನ ಸ್ಮರಿಸ್ತಾ ಅವರ ಆಚರಣೆಗಳಲ್ಲಿ ದೈನಂದಿಕ ಆಚರಣೆಗಳಲ್ಲಿ ಕನ್ನಡವನ್ನು ಇಟ್ಕೊಂಡು ಆ ಕನ್ನಡವನ್ನ ಕನ್ನಡ ತನವನ್ನ ಬಾಳ್ತಿದ್ದಾರೆ ಹೊರಗಡೆ ಇದ್ದು ಕೂಡ ನಿಮ್ಮಂತಹ ಕನ್ನಡ ಮನಸ್ಸುಗಳ ಜೊತೆ ಬೆರೆಯುವಂತಹ ಒಂದು ಒಂದು ಸುವರ್ಣ ಅವಕಾಶ ಆ ಏನಂದ್ರೆ ಯಾವಾಗಲೂ ಅಷ್ಟೇ ಯಾವುದೇ ಒಂದು ಸೆಲೆಬ್ರೇಷನ್ ಆಗ್ಲಿ ಯಾವುದೇ ಒಂದು ಆಚರಣೆ ಆಗ್ಲಿ ಅಥವಾ ಯಾವುದನ್ನೇ ಒಂದು ನಾವು ದೊಡ್ಡ ಮಟ್ಟದಲ್ಲಿ ದೊಡ್ಡ ವ್ಯಾಪ್ತಿಯಲ್ಲಿ ಪಸರಿಸಬೇಕು ಅಂತ ಅನ್ಕೊಂಡಾಗ ಅದು ಸಮಗ್ರವಾಗಿ ಕೂಡ ಬರಬೇಕು ಒಂದು ಕಡೆ ಒಬ್ಬರು ಯಾರೋ ಮಾಡೋದ್ರಿಂದ ನಡೆಯೋದಿಲ್ಲ ಸೊ ಸಮಗ್ರವಾಗಿ ಯಾವಾಗ ಒಂದು ಆಚರಣೆ ಎಲ್ಲಾ ಕಡೆಯಿಂದನು ನಡೆಯುತ್ತೆ ಅವಾಗ ರೆಸೇಷನ್ ದೊಡ್ಡದು ವ್ಯಾಪ್ತಿ ದೊಡ್ಡದಾಗುತ್ತೆ ನೆಲೆಸುತ್ತೆ ಹೆಚ್ಚು ಕಾಲ ಎಲ್ಲರೂ ಸೇರಿ ಒಂದು ಈಗ ನಾವೆಲ್ಲರೂ ಈಗ ಇಲ್ಲಿ ಕೂತಿರೋರೆ ಒಂದಷ್ಟು ಜನ ಒಟ್ಟಿಗೆ ಕೂಗುದ್ರೆ ಸದ್ದು ಎಷ್ಟು ಜೋರಾಗಿರುತ್ತೆ ಒಬ್ಬ ಕೂಗೋದಕ್ಕಿಂತ ಸೊ ಆ ನಿಟ್ಟಲ್ಲಿ ಸೊ ಗ್ಲೋಬಲಿ ಎಲ್ಲಾ ಕಡೆನೂ ಕನ್ನಡವನ್ನ ಕನ್ನಡತನವನ್ನ ಕೊಂಡಾಡ್ತಿರ್ತಕ್ಕಂತ ಎಲ್ಲರ ಜೊತೆ ನಿಮ್ಮಂಥವ್ರ ಜೊತೆ ಸೇರಿ ಕನ್ನಡವನ್ನ ಹೆಚ್ಚು ಹೆಚ್ಚು ವ್ಯಾಪಿಸಬೇಕು ಕನ್ನಡದ ಕಲಾವಿದರನ್ನ ಅಲ್ಲಿ ಕರ್ಕೊಂಡು ಹೋಗಿ ಅವ್ರನ್ನ ಎಲೆಮರೆ ಇರೋ ಇರತಕ್ಕಂಥ ಕಲಾವಿದರು ಅವ್ರಿಗೆ ಗ್ಲೋಬಲಿ ಒಂದು ಪ್ಲಾಟ್ಫಾರ್ಮ್ ಅಂತ ಸಿಕ್ಕಿದಾಗ ಸ್ಟೇಜ್ ಅಂತ ಸಿಕ್ಕದಾಗ ಅವ್ರಿಗೂ ಕೂಡ ಒಂದು ಭವಿಷ್ಯಕ್ಕೆ ಒಳ್ಳೆ ಒಂದು ದಾರಿ ಆಗುತ್ತೆ ಜೊತೆಗೆ ಕನ್ನಡದ ಸಾಧಕರನ್ನ ಆ ಮಣ್ಣಿನಲ್ಲಿ ಹೋಗಿ ಕನ್ನಡತನವನ್ನ ಕೊಂಡಾಡ್ತಾ ಅವರವರ ಸಾಧನೆಗಳನ್ನ ಮೆರೆಸ್ತಾ ನಾವೆ ಗೌರವಿಸ್ತಾ ಕನ್ನಡವನ್ನ ಸೆಲೆಬ್ರೇಟ್ ಮಾಡೋದು ಈ ಒಂದು ವಿಶ್ವ ಕನ್ನಡದ ವಿಶ್ವ ಕನ್ನಡ ಹಬ್ಬದ ಉದ್ದೇಶ ಹಾಗಾಗಿ ಇಂತಹ ಒಂದು ಉತ್ತಮವಾದ ಕನ್ನಡದ ಕೆಲಸಕ್ಕೆ ಕೊಡಿಸೋದಕ್ಕೆ ನನಗೆ ಬಹಳ ಹೆಮ್ಮೆ ಅಂಡ್ ನನಗೆ ಈ ಅವಕಾಶ ಕೊಟ್ಟಂತ ನಿಮಗೆ ಹಾಗೂ ಇಡೀ ತಂಡಕ್ಕೆ ಧನ್ಯವಾದಗಳು ಇದು ನೀವು ಹೇಳದಂಗೆ ಎಷ್ಟೇ ವರ್ಷ ನಾನು ನಾನಿರೋ ತನಕ ನಾ ಇರೋ ತನಕ ಈ ಒಂದು ತಂಡ ಜೊತೆ ಇರ್ತೀನಿ ಕಾರಣ ನಮ್ಮ ಕನ್ನಡ ಧನ್ಯವಾದ